ಇವತ್ತು ಕಾಡು ಗೆಣಸು ಹಾಲು ಸಕ್ಕರೆ ಜೊತೆಗೆ ಇವತ್ತಿನ ಬೆಳಗಿನ ವಾಕಿಂಗ್ ನಂತರ ನನ್ನ ಕಾಫಿ ಬ್ರೇಕ್ನಲ್ಲಿ ಈ ಗೆಣಸನ್ನು, ಕಾಡು ಗೆಣಸನ್ನು ಬೇಯಿಸಿ ಅದನ್ನು ಸಿಪ್ಪೆ ತೆಗೆದು ಅದರ ಜೊತೆಗೆ ಹಾಲು ಸಕ್ಕರೆ ಜೊತೆಗೆ ಸವಿಯುವ ಒಂದು ಕ್ಷಣ ಇಲ್ಲೇ ನೋಡಿ. ಅವನನ್ನು ಬಿಟ್ಟು ನಾನು ತಿಂತೀನಿ ಅಂತ ಹೇಳಿ ಹೇಗೆ ನೋಡ್ತಾ ಇದ್ದಾನೆ ನೋಡಿ. ಅವನು ಬಾಯಿನಲ್ಲಿ ಅವನಿಗೆ ನೀರು ಬರ್ತಾ ಇದೆ, ಜೊಲ್ಲು ಸುರಿಸ್ತಾ ಇರ್ತಾನೆ. ನೋಡಿ ಹೇಗಿದೆ ನೋಡಿ, ಜೊಲ್ಲು ಸುರಿತಾ ಇದೆ ಕಿರುಬಾಯಿ ಹತ್ರ ನೋಡಿ. ನನಗೆ ಕೊಡಲೇಬೇಕೀಗ, ನಾನು ಕೊಡದೆ ನಾನು ತಿನ್ನೋಕ್ಕೆ ಸಾಧ್ಯನೇ ಇಲ್ಲ. ನನಗೆ ಸಕ್ಕರೆ ಹಾಕಲ್ಲ, ಸಕ್ಕರೆ ಹಾಲು ಯಾವುದು ಹಾಕದೆ ನನಗೆ ಕೊಡ್ತದೋ. ಜೊಲ್ಲು ನೋಡಿ ಹೆಂಗೆ ಇಳಿತಾ ಇದೆ ನೋಡಿ. ಹಾಂ, ಈ ರೀತಿ ಶಂಭುರಾಮನು ಕೂಡ ಕಂದ ಮೂಲಗಳ ಸೇವನೆ ಮಾಡೋನು ಆಗಿದ್ದಾನೆ. ಮತ್ತು ಬೇಕು ಮತ್ತು ಕೊಡಬೇಕು. ಹಾಲು ಸಕ್ಕರೆ ಚೆನ್ನಾಗಿ ಮಿಶ್ರ ಮಾಡಿ ಈ ಬೇಯಿಸಿದ ಕಾಡು ಗೆಣಸುಗಳನ್ನು ತುಂಡುಗಳನ್ನು ಹಾಕಿ ಅದನ್ನು ತಿನ್ನೋದಿದೆಯಲ್ಲ, ಆ ಸವಿನೇ ಬೇರೆ. ನೀವು ಪ್ರಯತ್ನ ಮಾಡಿ. ಇದು ಯಾವುದೇ ಕೀಟನಾಶಕ, ಗೊಬ್ಬರ, ಕೆಮಿಕಲ್ಸ್ ಇಲ್ಲದ ನೈಸರ್ಗಿಕ ಸಾವಯವ ಗೆಣಸು.